ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು suddi vishesha. ನಾನು ನಿಶ್ಚಿತ ಕೆಂಪೇಗೌಡ. ಚೀನಾ ಚೀನಾ ಅಂತ ಹೇಳಿದ್ರೆ ಕೆಲವೊಮ್ಮೆ ಚೀನಾದಿಂದ ಬರುವಂಥ ಎಷ್ಟೋ ವಸ್ತುಗಳು ನಮ್ಮ ದೇಶಕ್ಕೆ ಬರುತ್ತೆ. ಆ ಎಲ್ಲ ವಸ್ತುಗಳನ್ನು ಕೆಲವೊಮ್ಮೆ ನಾವು ನಮ್ಮ ದೇಶದಲ್ಲೇ ಉತ್ಪತ್ತಿಯಾಗುವಂಥ ವಸ್ತುಗಳನ್ನು ಬಳಸೋದಕ್ಕಿಂತ ಹೆಚ್ಚಾಗಿ ಚೀನಾದಿಂದ ಬರುವಂಥ ವಸ್ತುಗಳನ್ನು ಬಳಸುವಂಥದ್ದು ಜಾಸ್ತಿ. ಅದರಲ್ಲೂ ಚೀನಾದಲ್ಲಿ ಚೀನಾದವರ ಒಂದು ಮೊಬೈಲ್ನಲ್ಲಿರುವಂಥ ಅಪ್ಲಿಕೇಶನ್ ವಿಚಾರ ಆಗಿರ್ಬೋದು. ಯಾಕೆ ನಾನಿವಾಗ ಅದನ್ನು ಮಾತನಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ದಿನದ ನಮ್ಮ suddi vishesha ಕಾರ್ಯಕ್ರಮದಲ್ಲಿರುವಂಥದ್ದು ಏನು, ನಮ್ಮ ಭಾರತ ಚೀನಾದ ಮೊಬೈಲ್ ಅಪ್ಲಿಕೇಶನ್ ಅನ್ನ ಬ್ಯಾನ್ ಮಾಡಿದೆ. ಆ ಒಂದು ವಿಚಾರವಾಗಿ ನಾವಿವತ್ತು ನಮ್ಮ ಸುದ್ದಿ ವಿಶೇಷದಲ್ಲಿ ಮಾತನಾಡ್ತಾ ಹೋಗೋಣ. ಚೀನಾ ಮತ್ತೆ ಭಾರತಕ್ಕೆ ಯಾವುದೇ ವಿಚಾರದಲ್ಲೂ ಕೂಡ ಸರಿ ಬರಲ್ಲ, ಸರಿನೂ ಹೊಂದಲ್ಲ. ಇದು ನಿನ್ನೆ ಮೊನ್ನೆಯ ಕಥೆ ಅಂತೂ ಅಲ್ಲ, ಬಹಳ ಹಿಂದಿನಿಂದಲೂ ಇದು ಹೀಗೇನೆ ಮುಂದುವರ್ಕೊಂಡು ಬರುವಂಥದ್ದು. ಅಕ್ಕಪಕ್ಕ ಕೋಳಿ ಜಗಳದಂತೆ ಹಿಂದಿನಿಂದಲೂ ಕೂಡ ಭಾರತ ಮತ್ತು ಚೀನಾ ನಡುವಿನ ಸಂಬಂಧ ಅಂದ್ರೆ ಅಷ್ಟಕ್ಕಷ್ಟೇ. ಕುತಂತ್ರಿ ಚೀನಾ ಬಹಳಷ್ಟು ಸಲ ತನ್ನ ಒಂದು ಉದ್ದಟ್ಟತನದಿಂದ ನಡೆದುಕೊಂಡ ಉದಾಹರಣೆಗಳು ಕೂಡ ಇವೆ. ಹೇಳಿದ್ರು ಕೂಡ ಕೇಳಿಸ್ಕೊಳ್ಳದೆ ತನ್ನಿಷ್ಟ ಬಂದಂಗೆ ನಡೆಯುವಂತ ಡ್ರ್ಯಾಗನ್ ದೇಶಕ್ಕೆ ಭಾರತ ಪ್ರಮುಖ ಮಾರುಕಟ್ಟೆ ರಾಷ್ಟ್ರ ಅನ್ನೋದು ನಿಜ ಆಗಿತ್ತು. ಹೌದು, ಚೀನಾದ ಉತ್ಪನ್ನಗಳು ನಮ್ಮಲ್ಲಿ ಆರಾಮಾಗಿ ಬಿಕರಿಯಾಗುತ್ತವೆ. ಆಟಿಕೆಯಿಂದ ಹಿಡಿದು ಮೊಬೈಲ್ ಆ್ಯಪ್ಗಳ ತನಕ ಚೀನಾ ಉತ್ಪನ್ನಗಳು ಭಾರತದಲ್ಲಿ ಬೇಡಿಕೆಯಲ್ಲಿರೋದಂತೂ ಸತ್ಯ, ಬೇಡಿಕೆಯಲ್ಲಿವೆ. ದೇಶೀಯ ವಸ್ತುಗಳಿಗಿಂತ, ದೇಶೀಯ ಉತ್ಪನ್ನಗಳಿಗಿಂತ ಚೀನಾದ ಉತ್ಪನ್ನಗಳು ನಮ್ಮಲ್ಲಿ ಅತಿ ಬೇಗ ಬಳಕೆಗೆ ಬಂದ್ಬಿಡುತ್ತೆ. ಅತಿ ಬೇಗ ನಾವು ಕೂಡ ಆ ಒಂದು ಉತ್ಪನ್ನಗಳಿಗೆ ಮಾರು ಹೋಗ್ತೀವಿ. ಭಾರತದಲ್ಲಿ ಚೀನಾದ ಉತ್ಪನ್ನಗಳು ಎಷ್ಟು ಬೇಡಿಕೆಯಲ್ಲಿವೆಯೋ ಅಷ್ಟೇ ಚಾಲ್ತಿಯಲ್ಲಿ ಕೂಡ ಇವೆ. ಯಾಕಂದ್ರೆ ಚೀನಾದಲ್ಲಿ ಚೀಪ್ ಅಂಡ್ ಬೆಸ್ಟ್ ಪ್ರಾಡಕ್ಟ್ಗಳಿಗೆ ಪ್ರಪಂಚದಾದ್ಯಂತ ಹಲವು ರಾಷ್ಟ್ರಗಳು ಬೃಹತ್ ಮಾರುಕಟ್ಟೆನೇ ಆಗೋಗಿವೆ. ಅದರಲ್ಲಿ ನಮ್ಮ ಭಾರತ ಏನು ಹೊರತಲ್ಲ, ನಮ್ಮ ಭಾರತನೂ ಕೂಡ ಸೇರಿಸಿ ಅನೇಕ ರಾಷ್ಟ್ರಗಳು ಚೀನಾದಲ್ಲಿ ಸಿಗುವಂತ ಚೀಪ್ ಅಂಡ್ ಬೆಸ್ಟ್ ಪ್ರಾಡಕ್ಟ್ಗಳಿಗೆ ಮಾರುಕಟ್ಟೆಗಳಾಗಿವೆ. ಅಲ್ಲಿ ಸಿಗುವಂಥ ಪ್ರಾಡಕ್ಟ್ಗಳಿಗೆ ಜನ ಕೂಡ ಹಾಗೆ ಮಾರು ಹೋಗಿರುವಂಥದ್ದು ಕೂಡ ಇದೆ. ಅದು ಕೇವಲ ಯಾವುದೋ ಒಂದೆರಡು ವಿಚಾರದಲ್ಲ, ಅದರಲ್ಲೂ ಮೊಬೈಲ್ ಫೋನ್ ಪ್ರತಿನಿತ್ಯ ಬಳಸುವಂಥ ವಸ್ತು ಅದು. ಆ ಒಂದು ಮೊಬೈಲ್ ಫೋನ್ನಿಂದ ಹಿಡಿದು ಆ ಮೊಬೈಲ್ ಫೋನ್ ಒಳಗೆ ಇನ್ಸ್ಟಾಲ್ ಆಗುವ ಆ್ಯಪ್ಗಳ ತನಕ ಚೀನಾದ್ದೇ ಮೇಲುಗೈ.
ಕಡಿಮೆ ಬೆಲೆಯ ಸ್ಮಾರ್ಟ್ಫೋನ್, ಚಾರ್ಜರ್, ಬ್ಯಾಟರಿ, ಹೆಡ್ಫೋನ್ಸ್ ಇವುಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಪಾದಿಸಿ ಮಾರಾಟ ಮಾಡುವ ಚೀನಾ ಆ್ಯಪ್ಗಳಲ್ಲಿಯೂ ಕೂಡ ತನ್ನ ಮೇಲುಗೈಯನ್ನ ಯಾವಾಗಲೂ ಸಾಧಿಸ್ತಲೇ ಇರುತ್ತೆ. ಯಾಕಂದ್ರೆ ಫೋನ್ಗಳಲ್ಲಿ ಇರುವಂಥ ಎಷ್ಟೋ ಆ್ಯಪ್ಗಳು ಚೀನಾದ್ದು. ಆ ಕೆಲವೊಂದು ಆ್ಯಪ್ಗಳಿಂದ ಏನೂ ಉಪಯೋಗ ಇಲ್ಲ ಅಂತ ಹೇಳಿದ್ರು, ಅದರಿಂದ ಉಪಯೋಗಕ್ಕಿಂತ ಹೆಚ್ಚಾಗಿ ತೊಂದರೆ ಅಂತ ಹೇಳಿದ್ರು ಕೂಡ ಅದು ತನ್ನ ಮೇಲುಗೈಯನ್ನೇ ಯಾವಾಗಲೂ ಸಾಧಿಸ್ತಾ ಇರುತ್ತೆ. ಬಹಳಷ್ಟು ಚೀನಾ ಮೊಬೈಲ್ ಆ್ಯಪ್ಗಳನ್ನು ಈಗಾಗಲೇ ಬ್ಯಾನ್ ಮಾಡಿದ್ರೂ ಸಹ ಪ್ರತಿದಿನ ಹೊಸ ಹೊಸ ಅಪ್ಲಿಕೇಶನ್ಗಳನ್ನು ಚೀನಾ ಪರಿಚಯಿಸ್ತಲೇ ಇರುತ್ತೆ. ಅದನ್ನ ಬಹಳಷ್ಟು ನಾವು ಭಾರತೀಯರು ಕೂಡ ಬಳಸ್ತಲೇ ಇದ್ದೀವಿ. ದೇಶದ ಭದ್ರತೆಗೆ ಅಪಾಯ ತಂದೊಡ್ಡುವ ಚೀನಾದ 54 ಆ್ಯಪ್ಗಳನ್ನು ಭಾರತ ಈಗಾಗಲೇ ನಿಷೇಧವನ್ನು ಕೂಡ ಮಾಡಿತು. 2020ರಲ್ಲೇ ಆ 54 ಆ್ಯಪ್ಗಳನ್ನು ಭಾರತ ನಿಷೇಧವನ್ನು ಮಾಡುತ್ತೆ, ಅದರಿಂದ ತೊಂದರೆ ಆಗುತ್ತೆ ಅಂತ ಹೇಳಿ. ಯಾಕಂದ್ರೆ ಅದರಿಂದ ತೊಂದರೆ ಆಗುತ್ತೆ ಅಂತ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ತಿಳಿಸಿತ್ತು. ಹಾಗಾಗಿ ಆ ಒಂದು ಆ್ಯಪ್ಗಳನ್ನ ನಿಷೇಧ ಮಾಡಬೇಕು ಅಂತ ಹೇಳಿ ಭಾರತ ಕೂಡ ಮುಂದಾಗುತ್ತೆ. ಇನ್ನು ಈ 54 ಅಪ್ಲಿಕೇಶನ್ಗಳೇನಿದೆ, ಆ 54 ಅಪ್ಲಿಕೇಶನ್ಗಳು ಇನ್ಸ್ಟಾಲ್ ಆಗುವಂಥ ಸಂದರ್ಭದಲ್ಲಿ ವಿವಿಧ ವಿಶೇಷವಾದಂಥ ಅನುಮತಿಗಳನ್ನು ಕೂಡ ಪಡೆದುಕೊಳ್ಳುತ್ತೆ. ನಾವು ಅದನ್ನ ಇನ್ಸ್ಟಾಲ್ ಮಾಡುವಂಥ ಒಂದು ಆತ್ರದಲ್ಲಿ ಅಲ್ಲಿ ಏನ್ ಬರ್ತಾ ಇದೆ ಏನು ಅಂತ ಏನೂ ನೋಡದೆ ಎಲ್ಲದಕ್ಕೂ ಓಕೆ, ಅಗ್ರಿ, ಅಲೋ ಅಂತ ಕೊಟ್ಕೊಂಡು ಹೋಗ್ತಾ ಇರ್ತೀವಿ. ಇದು ನಾವು ಮಾಡುವಂಥ ಮೊದಲನೇ ತಪ್ಪಾಗಿರುತ್ತೆ. ಈ ಮೂಲಕ ನಾವು ಮಾಡೋ ಆ ಒಂದು ಸಣ್ಣ ತಪ್ಪಿಂದ ನಮ್ಮ ಒಂದು ವೈಯಕ್ತಿಕ ಈ ಒಂದು ಆ್ಯಪ್ಗಳು ಹೆಜ್ಜೆ ಇಡುತ್ತವೆ. ಸೂಕ್ಷ್ಮ ಬಳಕೆದಾರರ ಡೇಟಾವನ್ನು ಸಂಗ್ರಹ ಮಾಡ್ಕೊಳ್ತಾ ಹೋಗುತ್ತೆ. ಈ ನೈಜ ಉಪಯೋಗವನ್ನು ಕೂಡ ಬಳಸ್ಕೊಳ್ಳಾಗ್ತಾ ಇರುತ್ತೆ. ಎಷ್ಟೊಂದ್ಸಲ ದುರುಪಯೋಗವನ್ನು ಪಡಿಸ್ಕೊಂಡು ಆ ವ್ಯಕ್ತಿಗಳನ್ನ ಬ್ಲಾಕ್ ಮೇಲ್ ಮಾಡಿರುವಂಥದ್ದಿದೆ. ಹಣಕ್ಕಾಗೋ ಬೇರೆ ಯಾವುದೋ ವಿಚಾರಗಳಿಗೋ ಬ್ಲಾಕ್ ಮೇಲ್ ಮಾಡಿರುವಂಥದ್ದು ಕೂಡ ಇದೆ. ಅವರ ಒಂದು ವೈಯಕ್ತಿಕ ಡೇಟಾವನ್ನ ತಗೊಂಡು ಪ್ರತಿಕೂಲ ದೇಶದಲ್ಲಿರುವಂಥ ಸರ್ವರ್ಗಳಿಗೆ ಈ ಮಾಹಿತಿಗಳನ್ನ ರವಾನೆಯನ್ನ ಮಾಡಲಾಗ್ತಾ ಇದೆ ಅಂತ ಹೇಳಿ ಸಚಿವಾಲಯ ತನ್ನ ಒಂದು ಹೇಳಿಕೆಯಲ್ಲಿ ಕೂಡ ತಿಳಿಸಿತು. ಇನ್ನು ಎಷ್ಟೊಂದು ಆ್ಯಪ್ಗಳಿತ್ತು. ಅದರಲ್ಲೂ ಕ್ಯಾಮರಾದ ವಿಚಾರದಲ್ಲಿ ಬ್ಯೂಟಿ ಸೆಲ್ಫಿ ಹೆಸರಿನಲ್ಲಿ ಅನೇಕ ಕ್ಯಾಮರಾ ಇತ್ತು. ಆ ಎಲ್ಲ ಕ್ಯಾಮರಾಗಳಿಗೂ ಕೂಡ ಆ 54 ಆ್ಯಪನ್ನು ಏನು ನಿಷೇಧ ಮಾಡಿದ್ರು ಆ ಸಂದರ್ಭದಲ್ಲಿ ಖುದ್ದು ಕೂಡ ಬಂದಿತ್ತು.
ಆ ಸಂದರ್ಭದಲ್ಲಿ ನಿಷೇಧಿತ ಅಪ್ಲಿಕೇಶನ್ಗಳ ಪಟ್ಟಿಯಲ್ಲಿ Sweet Selfie HD, beauty camera, selfie camera, Garena Free Fire, Illuminate, Viva video editor, Tencent X River, One Meochi, Arena, AppLock ಮತ್ತು ಡ್ಯೂಯಲ್ ಸ್ಪೇಸ್ ಇವೆಲ್ಲವೂ ಕೂಡ ಸೇರ್ಕೊಂಡಿತ್ತು. ಈಗಲೂ ಕೂಡ ನಿಷೇಧ ಮಾಡಿದ್ರು ಕೂಡ ಎಷ್ಟೊಂದು ಆ್ಯಪ್ಗಳು ಸಾಮಾನ್ಯವಾಗಿ ಆ ಒಂದು ಆ್ಯಪ್ಗಳನ್ನ ಹುಡ್ಕಿದ್ರೆ ಈಗಲೂ ಕೂಡ ಆ ಒಂದು ಆ್ಯಪ್ಗಳು ಕಾಣಿಸುತ್ತೆ. ಆ ಒಂದು ಆ್ಯಪ್ಗಳನ್ನ ಇನ್ಸ್ಟಾಲ್ ಮಾಡಬೇಕಿದ್ರೆ ಒಂದಷ್ಟು ಕಂಡೀಷನ್ಸ್ ಕೂಡ ಅಪ್ಲೈ ಆಗುತ್ತೆ. ಆ ಕಂಡೀಷನ್ಸ್ನ ಏನೂ ಎತ್ತ ಅಂತ ನೋಡದೆ ಓಕೆ ಮಾಡಿ ತೊಂದರೆಗೆ ಒಳಪಟ್ಟಿರೋರು ಕೂಡ ಇದ್ದಾರೆ. ಇವೆಲ್ಲವೂ ಕೂಡ 2020ರಲ್ಲಿ ಬ್ಯಾನ್ ಆದಂಥ ಆ್ಯಪ್ಗಳು. ಅಂದರೆ ಕಳೆದ ವರ್ಷ ಜೂನ್ನಲ್ಲಿ ರಾಷ್ಟ್ರದ ಸಾರ್ವಭೌಮತ್ವ ಹಾಗೂ ಭದ್ರತೆ ಬೆದರಿಕೆಗೆ ಇರುವ ಹಿನ್ನೆಲೆಯಲ್ಲಿ ಭಾರತವು ಟಿಕ್ ಟಾಕ್, ವಿಚಾಟ್ ಮತ್ತು ಹಲೋನಂತಹ ವ್ಯಾಪಕವಾಗಿ ಬಳಸಲಾದಂಥ ಸೋಷಿಯಲ್ ಮೀಡಿಯಾ ಸೇರಿದಂತೆ 59 ಚೀನಿ ಮೊಬೈಲ್ ಅಪ್ಲಿಕೇಶನ್ಗಳನ್ನ ಅಷ್ಟೂ ಅಪ್ಲಿಕೇಶನ್ನ ನಿಷೇಧವನ್ನ ಮಾಡ್ತು. ಆ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚು ಇವಾಗ ಏನು ಇನ್ಸ್ಟಾಗ್ರಾಮ್ ಇದೆ, ಆ ಇನ್ಸ್ಟಾಗ್ರಾಮ್ಗಿಂತ ಹೆಚ್ಚು ಟ್ರೆಂಡ್ನಲ್ಲಿದ್ದಂಥ ಅಪ್ಲಿಕೇಶನ್ ಅಂತಂದ್ರೆ ಅದು ಟಿಕ್ ಟಾಕ್ ಮತ್ತೆ ಇನ್ನೊಂದು ಹಲೋ. ಈ ಎರಡೂ ಅಪ್ಲಿಕೇಶನ್ಗಳು ಅತಿ ಹೆಚ್ಚು ಟ್ರೆಂಡ್ನಲ್ಲಿದ್ದಿತ್ತು. ಆ ಎರಡೂ ಅಪ್ಲಿಕೇಶನ್ಗಳನ್ನ ಬ್ಯಾನ್ ಮಾಡಿದ್ರು. ಯಾಕಂದ್ರೆ ಇವಾಗ ಇನ್ಸ್ಟಾಗ್ರಾಮ್ ಎಷ್ಟೋ ಟ್ರೆಂಡಲ್ಲಿದೆಯೋ ಹಾಗೆ ಟಿಕ್ ಟಾಕ್ ಕೂಡ ಆ ಒಂದು ಸಮಯದಲ್ಲಿ ಟ್ರೆಂಡಲ್ಲಿ ಇದ್ದಂತಹ ಒಂದು ಆ್ಯಪ್. ಆ ಒಂದು ಆ್ಯಪನ್ನು ಅದರಿಂದ ತೊಂದರೆ ಆಗುತ್ತೆ ಅಂತ ಹೇಳಿ ನಿಷೇಧವನ್ನು ಕೂಡ ಮಾಡಿದ್ರು. ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಸೆಕ್ಷನ್ 69A ಅಡಿಯಲ್ಲಿ ಅಪ್ಲಿಕೇಶನ್ಗಳನ್ನ ನಿಷೇಧ ಮಾಡಲಾಗಿದೆ ಅಂತ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ತಿಳಿಸ್ತು ಕೂಡ. ಇಷ್ಟೆಲ್ಲವೂ ಕೂಡ ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಹಲವು ಆ್ಯಪ್ಗಳು ಸರ್ಕಾರ ನಿಷೇಧವನ್ನ ಮಾಡ್ತು. ಅದರಿಂದ ಎಷ್ಟೋ ಒಳ್ಳೇದು ಕೂಡ ಆಯ್ತು. ಯಾಕಂದ್ರೆ ಬೇರೆ ದೇಶದ ಮೊಬೈಲ್ ಫೋನ್ಗಳನ್ನ ಬಳಕೆ ಮಾಡ್ತಾ ಇದ್ದೀವಿ. ಆ ಮೊಬೈಲ್ ಫೋನ್ಗಳ ಜೊತೆಗೆ ಅದರ ಒಳಗಡೆ ಇರುವಂತ ಅಪ್ಲಿಕೇಶನ್ ಕೂಡ ಬೇರೆ ದೇಶದ್ದೇ ಆಗಿರುತ್ತೆ. ಅದರಿಂದ ತೊಂದರೆ ಆಗುತ್ತಾ, ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ, ಇವ್ಯಾವುದನ್ನೂ ಕೂಡ ಗಮನಿಸದೆ ನಾವೇ ಕೆಲವೊಂದು ಬಾರಿ ತೊಂದರೆಗೆ ಬೀಳುವಂಥದ್ದು. ಇದಿಷ್ಟು 2020ರಲ್ಲಿ ಆಗಿದ್ದಂಥದ್ದು. ಇದೀಗ ಕೇಂದ್ರ ಸರ್ಕಾರ ಮತ್ತೆ ಒಂದಷ್ಟು ಆ್ಯಪ್ಗಳನ್ನ ನಿರ್ಬಂಧ ಮಾಡಿದೆ. ಅದು 119 ಆ್ಯಪ್ಗಳನ್ನ ನಿರ್ಬಂಧ ಮಾಡಿರುವಂಥದ್ದು ಕೇಂದ್ರ ಸರ್ಕಾರ. ಆ 119 ಆ್ಯಪ್ಗಳ ಪೈಕಿ ಹೆಚ್ಚಿನ ಅಪ್ಲಿಕೇಶನ್ಗಳು ಈಗಲೂ ಕೂಡ ಡೌನ್ಲೋಡ್ ಮಾಡೋದಕ್ಕೆ ಲಭ್ಯವಿದೆ. ಇಲ್ಲಿವರೆಗೆ ಕೇವಲ ಒಂದು 10ರಿಂದ 15 ಅಪ್ಲಿಕೇಶನ್ಗಳು ಮಾತ್ರ ಗೂಗಲ್ ಪ್ಲೇಸ್ಟೋರ್ನಿಂದ ತೆಗೆದಾಗಿದೆ. 15 ಅಪ್ಲಿಕೇಶನ್ ಮಾತ್ರ ಗೂಗಲ್ ಪ್ಲೇಸ್ಟೋರಲ್ಲಿ ಸಿಗ್ತಾ ಇಲ್ಲ. ಅದನ್ನು ಬಿಟ್ಟರೆ 119 ಅಪ್ಲಿಕೇಶನ್ ಏನು ನಿರ್ಬಂಧ ಮಾಡಿದ್ದಾರೆ, ಆ 119 ಅಪ್ಲಿಕೇಶನ್ಗಳಲ್ಲಿ ಇನ್ನೂ ಹಲವು ಅಪ್ಲಿಕೇಶನ್ಗಳು ಡೌನ್ಲೋಡ್ ಮಾಡೋದಕ್ಕೆ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯ ಇರುವಂಥದ್ದು. ಯಾಕಂತ ಹೇಳಿದ್ರೆ ಒಂದು ಸಲ ಒಂದರಿಂದ ಅಪಾಯ ಇದೆ ಅಂತ ಹೇಳಿ ಅದನ್ನು ನಿರ್ಬಂಧ ಮಾಡ್ತಾ ಇದ್ದೀವಿ, ತೆಗೆದು ಹಾಕ್ತಾ ಇದ್ದೀವಿ ಅಂತ ಹೇಳಿದ್ಮೇಲೆ ಅದು ಮತ್ತೆ ಗೂಗಲ್ ಪ್ಲೇಸ್ಟೋರಲ್ಲಿ ಸಿಗಬಾರ್ದು, ತೆಗೆದು ಹಾಕಬೇಕಾಗುತ್ತೆ. ಆದರೆ ಇಲ್ಲಿ ಇನ್ನೂ ಕೂಡ ಸಂಪೂರ್ಣವಾಗಿ ಅವ್ರು ಹೇಳಿರುವಂಥ ಅಷ್ಟು ಆ್ಯಪ್ಗಳನ್ನ ತೆಗೆದು ಹಾಕಿಲ್ಲ, ಕೆಲವೊಂದಷ್ಟು ಆ್ಯಪ್ಗಳನ್ನ ಮಾತ್ರ ತೆಗೆದು ಹಾಕಿರುವಂಥದ್ದು. ಚೀನಾ ಮತ್ತು ಹಾಂಗ್ಕಾಂಗ್ ಡೆವಲಪರ್ಗಳಿಗೆ ಲೀಕ್ ಮಾಡಲಾದಂಥ ಒಂದಲ್ಲ ಎರಡಲ್ಲ ಬರೋಬ್ಬರಿ 119 ಮೊಬೈಲ್ ಅಪ್ಲಿಕೇಶನ್ಗಳನ್ನ ನಿರ್ಬಂಧ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಆದೇಶವನ್ನು ನೀಡಿದೆ ಅಂತ ವರದಿ ಕೂಡ ಆಯಿತು. ಪ್ರಾಥಮಿಕವಾಗಿ ವಿಡಿಯೋ ಮತ್ತು ವಾಯ್ಸ್ ಚಾಟ್ ಪ್ಲಾಟ್ಫಾರ್ಮ್ಗಳನ್ನ ನಿರ್ಬಂಧ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಆದೇಶವನ್ನು ನೀಡಿದೆ ಅಂತ ಹೇಳಿರುವಂಥದ್ದು. ಇನ್ನು ಲುಮೆನ್ ಡೇಟಾಬೇಸ್ನಲ್ಲಿ ಗೂಗಲ್ ಬಹಿರಂಗಪಡಿಸಿದ ಡೇಟಾದ ಪ್ರಕಾರ ಹಾರ್ವರ್ಡ್ ವಿಶ್ವವಿದ್ಯಾಲಯ ಚಾಲಿತ ಸೈಟ್ ಸರ್ಕಾರಗಳು ಮತ್ತು ಇತರ ಘಟಕಗಳಿಂದ ಅಪ್ಲಿಕೇಶನ್ಗಳನ್ನು ತೆಗೆದುಹಾಕುವ ವಿನಂತಿಗಳನ್ನು ಟ್ರ್ಯಾಕ್ ಮಾಡ್ತಾ ಇದೆ ಅಂತ ತಿಳಿದು ಬಂದಿರುವಂಥದ್ದು. ಇನ್ನು ಇದೆಲ್ಲವೂ ಕೂಡ ರಾಷ್ಟ್ರೀಯ ಭದ್ರತೆ ಮತ್ತು ಸಾರ್ವಜನಿಕ ಸುವ್ಯವಸ್ಥೆಯ ಕಾರಣಗಳಿಗಾಗಿ ಆನ್ಲೈನ್ ಕಂಟೆಂಟ್ಗೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಪ್ರವೇಶವನ್ನು ನಿರ್ಬಂಧಿಸೋದಕ್ಕೆ ಸೆಕ್ಷನ್ 69A ಕೇಂದ್ರ ಸರ್ಕಾರಕ್ಕೆ ಅಧಿಕಾರವನ್ನು ಕೂಡ ನೀಡುತ್ತೆ. ಇದರ ಅಡಿಯಲ್ಲಿ ಬರುವಂತಹ ಆದೇಶಗಳು ಗೌಪ್ಯವಾಗಿರುತ್ತೆ ಅಂತ ಅಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ರು. ಇನ್ನು ಈ ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಸೆಕ್ಷನ್ 69A ಅಡಿಯಲ್ಲಿ ನೀಡಲಾದ ನಿರ್ಬಂಧಿಸುವ ಆದೇಶಗಳು Singapore, United States, United Kingdom ಮತ್ತು ಆಸ್ಟ್ರೇಲಿಯಾದ ಕೆಲವು ಅಪ್ಲಿಕೇಶನ್ಗಳ ಮೇಲೂ ಪರಿಣಾಮವನ್ನು ಬೀರುತ್ತವೆ ಅಂತ ತಿಳಿದು ಬಂದಿದೆ. ಕೇವಲ ಚೀನಾದಲ್ಲಿರುವಂಥ ಅಪ್ಲಿಕೇಶನ್ ಮಾತ್ರ ಅಲ್ಲ, ಬೇರೆ ದೇಶದ ಅಪ್ಲಿಕೇಶನ್ಗಳ ಮೇಲೂ ಕೂಡ ಇದು ಪರಿಣಾಮವನ್ನು ಬೀರುತ್ತೆ. ಆದರೆ ಅತಿ ಹೆಚ್ಚಾಗಿ ಚೀನಾದ ಅಪ್ಲಿಕೇಶನ್ ಮೇಲೆ ಇದು ಪ್ರಭಾವವನ್ನು ಬೀರುವಂಥದ್ದು ಅಂತ ವರದಿ ಕೂಡ ಆಗಿದೆ. 2020ರ ನಂತರ ರಾಷ್ಟ್ರೀಯ ಭದ್ರತಾ ಕಾಳಜಿಗಳನ್ನು ಉಲ್ಲೇಖ ಮಾಡಿ ಸರ್ಕಾರ ಟಿಕ್ಟಾಕ್ ಮತ್ತೆ ಶೇರ್ಇಟ್ ಸೇರಿದಂತೆ ಜನಪ್ರಿಯ ಚೀನಿ ಅಪ್ಲಿಕೇಶನ್ಗಳ ಮೇಲೆ ಇದೇ ರೀತಿಯ ನಿಷೇಧಗಳನ್ನು ಕೂಡ ಜಾರಿ ಮಾಡಿತು.
ಜೂನ್ 20, 2020ರಂದು ಭಾರತ ಸರ್ಕಾರ ಸುಮಾರು 100 ಚೀನಿ ಅಪ್ಲಿಕೇಶನ್ಗಳನ್ನ ನಿಷೇಧವನ್ನು ಮಾಡಿತು. ಚೀನಿ ಮತ್ತು ಚೀನಾ ಸಂಯೋಜಿತ ಅಪ್ಲಿಕೇಶನ್ಗಳ ಮೇಲೆ ಇದೇ ರೀತಿಯ ನಿಷೇಧಗಳನ್ನ 2021 ಮತ್ತು 22ರಲ್ಲಿ ಸಹ ಮಾಡಲಾಗಿತ್ತು. ಆದರೆ ಅದು ಕಡಿಮೆ ಸಂಖ್ಯೆಯಲ್ಲಿ ನಿಷೇಧವನ್ನ ಮಾಡ್ತು. ಸದ್ಯ ಈಗ ಕೇಂದ್ರ ಸರ್ಕಾರ ನಿರ್ಬಂಧ ಮಾಡಿರೋ ಈ 119 ಆ್ಯಪ್ಗಳ ಪೈಕಿ ಹೆಚ್ಚಿನ ಅಪ್ಲಿಕೇಶನ್ಗಳು ಈಗಲೂ ಕೂಡ ಡೌನ್ಲೋಡ್ ಮಾಡೋದಕ್ಕೆ ಲಭ್ಯವಿದೆ. ಮತ್ತೆ ಇಲ್ಲಿವರೆಗೆ ಕೇವಲ 15 ಅಪ್ಲಿಕೇಶನ್ಗಳನ್ನು ಮಾತ್ರ ಗೂಗಲ್ ಪ್ಲೇಸ್ಟೋರ್ನಿಂದ ತೆಗೆದುಹಾಕಲಾಗಿದೆ ಅಂತ ಇರುವಂಥದ್ದು. ಕೆಲವೊಂದು ವಿಚಾರದಲ್ಲಿ ಏನು ಒಳ್ಳೇದಾಗುತ್ತೋ ಅದನ್ನೇ ಮಾಡಬೇಕಾಗುತ್ತೆ. ಭಾರತ ಮತ್ತೆ ಚೀನಾ ನಡುವಿನ ಸಂಬಂಧ ಒಳಗೊಳಗೆ ಒಂದಷ್ಟು ವೈರತ್ವ ನಡೀತಾ ಇದೆ, ಅನುಬಂಧ ಚೆನ್ನಾಗಿಲ್ಲ ಅಂತ ಹೇಳಿ ಇದನ್ನೆಲ್ಲ ಮಾಡ್ತಾ ಇರುವಂಥದ್ದಲ್ಲ. ಇದರಿಂದ ನಿಜವಾಗ್ಲೂ ತೊಂದರೆ ಇದೆ. ಹಾಗಾಗಿ ಕೇಂದ್ರ ಸರ್ಕಾರ ಈ ಮಹತ್ವದ ನಿರ್ಧಾರವನ್ನು ತಗೊಂಡಿರುವಂಥದ್ದು. ಚೀನಾ ಯಾವಾಗ್ಲೂ ಕೂಡ ತನ್ನದೇ ಒಂದು ಉದ್ದಟತನದಿಂದ ಮೆರೀತಲೇ ಇರುತ್ತೆ. ಒಂದ್ ರೀತಿ ಚೀನಾದಿಂದ ಬರುವಂತ ಉತ್ಪನ್ನಗಳು ಭಾರತಕ್ಕೆ ಸಂಪನ್ನ ಆಗೋಗಿತ್ತು. ಆದ್ರೂ ಕೂಡ ಚೀನಾ ಆಗಾಗ ತನ್ನ ಒಂದು ಕೆಟ್ಟ ಬುದ್ಧಿಯನ್ನ ತೋರಿಸ್ತಲೇ ಇರುತ್ತೆ. ಅಲ್ಲಿ ಕಡಿಮೆ ಬೆಲೆಗೆ ಮೊಬೈಲನ್ನ ತಯಾರಿಸಿ ಅದನ್ನ ಮಾರುಕಟ್ಟೆಗೆ ಬಿಟ್ಟು ತನ್ನ ಒಂದು ಮಾರುಕಟ್ಟೆಯನ್ನ ನಮ್ಮ ದೇಶದಲ್ಲಿ ಚೀನಾ ಬಹಳ ಮಟ್ಟದ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಸ್ತರಿಸ್ಕೊಂಡಿರುವಂಥದ್ದು. ಯಾಕಂದ್ರೆ ಇನ್ನೂ ಹೆಚ್ಚಾಗಿ ನಮ್ಮ ಭಾರತೀಯರು ಚೀನಾ ವಸ್ತುಗಳನ್ನೇ ನಾವು ಬಳಕೆಯನ್ನ ಮಾಡ್ತಾ ಇರುವಂಥದ್ದು. ಈಗ ದೇಶದ ಭದ್ರತೆಗೋಸ್ಕರ, ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಚೀನಾದ ಒಂದಷ್ಟು ಮೊಬೈಲ್ನಲ್ಲಿರುವಂಥ ಅಪ್ಲಿಕೇಶನ್ ಅನ್ನ ಬ್ಯಾನ್ ಮಾಡ್ತಾ ಇರುವಂಥದ್ದು. ಇದೆಲ್ಲವೂ ಕೂಡ ದೇಶದ ಒಂದು ಭದ್ರತೆಯ ದೃಷ್ಟಿಯಿಂದ ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಅನ್ನ ಇಡ್ತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಚೀನಾ ಒಂದು ದೇಶದ ಆಗಿರ್ಬೋದು ಅಥವಾ ವೈಯಕ್ತಿಕ ಆಗಿರ್ಬೋದು, ಅವರ ಒಂದು ಗುಟ್ಟೇನಿದೆ ಅದನ್ನ ಕದಿಯೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದೆ ಚೀನಾ. ಚೀನಾ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದು ಇವಾಗ ಎಲ್ಲರಿಗೂ ಗೊತ್ತಾಗಿದೆ. ಆ ಕಾರಣದಿಂದನೇ ಚೀನಾದ ಕೆಲವೊಂದಷ್ಟು ಅಪ್ಲಿಕೇಶನ್ ಅನ್ನ ಬ್ಯಾನ್ ಮಾಡೋದಕ್ಕೆ, ನಿರ್ಬಂಧ ಮಾಡೋದಕ್ಕೆ ಮುಂದಾಗಿರುವಂಥದ್ದು.
ನಮ್ಮ ಒಂದು ಮಾಹಿತಿ ತಂತ್ರಜ್ಞಾನ ಆಕ್ಟಿವ್ ಆಗಿ ಎಚ್ಚೆತ್ಕೊಂಡಿದ್ರಿಂದ ಈ ರೀತಿ ಆ್ಯಪ್ಗಳನ್ನ ತಡೆಯೋದಕ್ಕೆ ಸಾಧ್ಯ ಆಗಿತ್ತು. ಈ ಮೊದಲಾಗಿರ್ಬೋದು ಅಥವಾ ಈಗ ಆಗಿರ್ಬೋದು. ಚೀನಾ ತನ್ನನ್ನು ತಾನೇ ಬುದ್ಧಿವಂತ ಅಂತ ಹೇಳಿ ಯಾವಾಗ್ಲೂ ಮೆರಿತಾ ಇರುತ್ತೆ. ಅದಕ್ಕೆ ಒಂದಲ್ಲ ಒಂದು ದಿನ ಮಣ್ಣು ಮುಕ್ಕುವಂತ ಕೆಲಸ ಕೂಡ ಆಗುತ್ತೆ. ಯಾಕಂದ್ರೆ ಚೀನಾಗೆ ಬುದ್ಧಿ ಬರಬೇಕು ಅಂತ ಹೇಳಿದ್ರೆ ಇದೇ ರೀತಿ ಕಡಿವಾಣವನ್ನ ಎಲ್ಲ ವಿಚಾರದಲ್ಲೂ ಕೂಡ ಹಾಕ್ಬೇಕಾಗತ್ತೆ. ಇನ್ನು ಚೀನಾದ ಜೊತೆಗೆ 1 ಮಿಲಿಯನ್ಗಿಂತಲೂ ಕೂಡ ಹೆಚ್ಚು ಡೌನ್ಲೋಡ್ಗಳನ್ನ ಹೊಂದಿರುವಂತಹ ಸಿಂಗಾಪುರ ಮೂಲದ ಅಪ್ಲಿಕೇಶನ್ ಚಿಲ್ ಚಾಟ್ ಅನ್ನು ಕೂಡ ಬ್ಯಾನ್ ಮಾಡಿತ್ತು. ಇದರಿಂದ ಭಾರತೀಯ ಬಳಕೆದಾರರ ದೈನಂದಿನ ಸಂವಹನ ಮತ್ತು ಮನರಂಜನಾ ಚಟುವಟಿಕೆಗಳ ಮೇಲೆ ಗಮನಾರ್ಹವಾಗಿ ಪರಿಣಾಮವನ್ನು ಬೀರ್ತಾ ಇದೆ ಅಂತ ಕಂಪನಿಯ ವಕ್ತಾರ ಕೂಡ ಹೇಳ್ಕೊಂಡಿದ್ರು. ಇನ್ನು ಈ ಮಧ್ಯೆನೇ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಈ ಅಪ್ಲಿಕೇಶನ್ಗಳಿಗೆ ಸಂಬಂಧಪಟ್ಟಂತ ನಿರ್ದಿಷ್ಟವಾದಂಥ ಭದ್ರತಾ ಕಾಳಜಿಗಳನ್ನ ಸಾರ್ವಜನಿಕವಾಗಿ ಬಹಿರಂಗ ಕೂಡ ಪಡಿಸಿರಲಿಲ್ಲ. ಫೆಬ್ರವರಿ 18ರಂದು ಪ್ರಕಟಣೆ ಮಾಡಲಾದಂಥ ಲುಮೆನ್ ಡೇಟಾಬೇಸ್ನಲ್ಲಿ ಗೂಗಲ್ ಇದನ್ನ ಬಹಿರಂಗಪಡಿಸಿದ್ದು, ನಂತರ ಡೇಟಾ ಕೂಡ ಅಳಿಸಲಾಯಿತು. ಇನ್ನು ಚೀನಾ ಮೂಲದ ಚೇಂಜ್ ಆ್ಯಪ್ ಅಭಿವೃದ್ಧಿಪಡಿಸಿದಂಥ ಮತ್ತೊಂದು ಅಪ್ಲಿಕೇಶನ್ ಬ್ಲೂಮ್ ಸಹ ನಿರ್ಬಂಧ ಆಗಿದೆ, ಕಳವಳವನ್ನ ವ್ಯಕ್ತಪಡಿಸಿದೆ. ಹಾಗೆ ಆಸ್ಟ್ರೇಲಿಯಾ ಮೂಲದ ಹನಿಕ್ಯಾಮ್ ಡೆವಲಪರ್ ಸೆಲಿನ್ PTY limited ಭಾರತದ ಸರ್ಕಾರದಿಂದ ಸಹಕರಿಸೋದಾಗಿ ಹೇಳಿದರು. ಇನ್ನು ಉಳಿದ ಆ್ಯಪ್ಗಳು ಯಾವಾಗ ನಿರ್ಬಂಧ ಆಗುತ್ತೋ ಅನ್ನೋದು ಕೂಡ ಅನಿಶ್ಚಿತವಾಗಿ ಉಳ್ಕೊಂಡಿದೆ. ಯಾಕಂದ್ರೆ ಹೇಳಿರುವಂಥ 119 ಆ್ಯಪ್ಗಳಲ್ಲಿ ಇದುವರೆಗೂ ಕೇವಲ 15 ಆ್ಯಪ್ಗಳು ಮಾತ್ರ ಗೂಗಲ್ ಪ್ಲೇಸ್ಟೋರಲ್ಲಿ ಸಿಗ್ತಾ ಇಲ್ಲ. 15 ಆ್ಯಪ್ಗಳನ್ನು ಬಿಟ್ಟು ಬೇರೆ ಇನ್ನುಳಿದಂಥ ಎಲ್ಲ ಆ್ಯಪ್ಗಳು ಕೂಡ ಗೂಗಲ್ ಪ್ಲೇಸ್ಟೋರಲ್ಲಿ ಸಿಗ್ತಾ ಇದೆ, ಡೌನ್ಲೋಡ್ ಕೂಡ ಮಾಡ್ಬೋದು. ಆದಷ್ಟು ಬೇಗ ಏನು ಯಾವ ಯಾವ ಆ್ಯಪ್ಗಳಿಂದ ಅಪಾಯಗಳಿದೆ ಅನ್ನೋದು ಗೊತ್ತಾಗಿದೆಯೋ, ಯಾವ ಒಂದು ಆ್ಯಪ್ ಅಪ್ಲಿಕೇಶನಿಂದ ದೇಶಕ್ಕಾಗಿರ್ಬೋದು ಸಾರ್ವಜನಿಕರ ಹಿತದೃಷ್ಟಿಯಿಂದ ತೊಂದರೆ ಆಗುತ್ತೆ ಅನ್ನೋದಿದೆಯೋ ಅದೆಲ್ಲವನ್ನ ಕೂಡ ಗೂಗಲ್ ಪ್ಲೇಸ್ಟೋರ್ನಿಂದ ಆದಷ್ಟು ಬೇಗ ತೆಗೆದ್ರೆ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಒಂದಲ್ಲ ಒಂದು ವಿಚಾರದಲ್ಲಿ, ಯಾಕಂದ್ರೆ ಮೊದಲೆಲ್ಲ ಟಿಕ್ ಟಾಕ್ ಆಗಿರ್ಬೋದು, ಇನ್ನು ಪಬ್ಜಿ ಆಗಿರ್ಬೋದು, ಇದೆಲ್ಲವೂ ಕೂಡ ಒಂದಷ್ಟು ಜನರನ್ನ ಮಾನಸಿಕ ಸ್ಥಿತಿಯನ್ನೇ ಹಾಳು ಮಾಡಿದಂಥ ಆ್ಯಪ್ಗಳಿವೆಲ್ಲ. ಯಾಕಂದ್ರೆ ಪಬ್ಜಿ ಎಷ್ಟೋ ಜನರ ಮಾನಸಿಕ ಸ್ಥಿತಿಯನ್ನೇ ಹಾಳು ಮಾಡಿ, ಕೆಲವರು ತಮ್ಮನ್ನು ತಾವೇ ಕಳ್ಕೊಳ್ಳೋ ರೀತಿ ಮಾಡಿ ಒಂದಷ್ಟು ಒತ್ತಡ ಇದ್ದಂಥ ಆ್ಯಪ್ಗಳಲ್ಲಿ ಇವೂ ಕೂಡ ಒಂದು.
ಹೇಗೆ ಆ ಆ್ಯಪ್ಗಳೆಲ್ಲ ನಿರ್ಬಂಧ ಮಾಡಿದ್ರು ಹಾಗೆ ಈಗಿರುವಂಥ ಆ್ಯಪ್ಗಳಲ್ಲಿ ಎಷ್ಟೊಂದು ಸಾವಿರಾರು ಲಕ್ಷಾಂತರ ಆ್ಯಪ್ಗಳಿರ್ಬೋದು. ಆ ಒಂದು ಆ್ಯಪ್ಗಳಲ್ಲಿ ಯಾವುದು ಅವಶ್ಯಕ ಅಲ್ವೋ, ಯಾವುದು ಅನಾವಶ್ಯಕವೋ ಆ ಎಲ್ಲ ಆ್ಯಪ್ಗಳಿಗೂ ಕೂಡ ನಿರ್ಬಂಧವನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಚೀನಾ ಬರೀ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಎಷ್ಟೊಂದು ದೇಶಗಳಲ್ಲಿ ಅತಿ ಹೆಚ್ಚು ಮಾರುಕಟ್ಟೆಯನ್ನ ವಿಸ್ತರಿಸ್ಕೊಂಡ್ಬಿಟ್ಟಿದೆ. ಕಡಿಮೆ ಬೆಲೆಯಲ್ಲಿ ಚೀಪ್ ಅಂಡ್ ಬೆಸ್ಟ್ ಆಗಿ ಉತ್ಪನ್ನಗಳನ್ನ ಮಾಡಿ ಅದನ್ನ ಬೇರೆ ದೇಶಗಳಿಗೆ ಕೊಟ್ಟು ತನ್ನ ಮಾರುಕಟ್ಟೆಯನ್ನು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಸ್ತರಿಸ್ಕೊಂಡಿರುವಂಥ ದೇಶ ಅಂದ್ರೆ ಅದು ಚೀನಾ. ಅದರಲ್ಲೂ ಅಲ್ಲಿ ಚೀಪ್ ಅಂಡ್ ಬೆಸ್ಟ್ ನಮ್ಮಲ್ಲಿ ಪ್ರತಿಯೊಬ್ರು ಮ್ಯಾಕ್ಸಿಮಮ್ ನಮ್ಮ ದೇಶದ ಜನಸಂಖ್ಯೆ ಎಷ್ಟಿದೆ ಅದರಲ್ಲಿ ಅಟ್ಲೀಸ್ಟ್ ಒಂದು 50ರಿಂದ 60% ಜನನಾದ್ರೂ ನಾವು ಬಳಸ್ತಾ ಇರುವಂತಹ ಫೋನ್ಗಳು ಚೀನಾದ್ದೇ ಆಗಿರುತ್ತೆ, ಚೀನಾ ವಸ್ತುಗಳದ್ದೇ ಆಗಿರುತ್ತೆ. ನಮ್ಮ ಮೊಬೈಲ್ ಫೋನ್ನಲ್ಲಿರುವಂಥ ಅಪ್ಲಿಕೇಶನ್ ಕೂಡ ಅದೇ ದೇಶದಾಗಿರುತ್ತೆ. ಈ ಒಂದು ಚೀನಾಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿದ್ರೆ ಆದಷ್ಟು ಚೀನಾದ ವಸ್ತುಗಳನ್ನ ಬಳಕೆ ಮಾಡೋದನ್ನ ನಾವು ಕಡಿಮೆ ಮಾಡಬೇಕಾಗತ್ತೆ. ವಿದೇಶಿ ವಸ್ತುಗಳ ಬಳಕೆಯನ್ನ ಕಡಿಮೆ ಮಾಡಿ ಸ್ವದೇಶಿ ವಸ್ತುಗಳ ಬಳಕೆಯನ್ನ ಹೆಚ್ಚು ಮಾಡಿ ನಾವೆಲ್ಲರೂ ಕೂಡ ಎಲ್ಲ ವಿಚಾರದಲ್ಲೂ ಒಗ್ಗಟ್ಟಾಗಿರ್ಬೇಕಾಗತ್ತೆ ಅಂತ ಹೇಳ್ತಾ ಇವತ್ತಿನ ನಮ್ಮ suddi vishesha ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಮತ್ತೊಂದು ವಿಭಿನ್ನವಾದಂಥ ವಿಶೇಷವಾದಂಥ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.